ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಹೋಗಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ YouTube channel name Bindulakshman vlog ಅಂತ. ಸೊ ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. So and also welcome back to my YouTube channel ಅಂತ ಹೇಳ್ತಾ, ಸೊ ಇವತ್ತು ಮಾಡ್ತಾ ಇರೋ ವಿಡಿಯೋ ಏನಪ್ಪ ಅಂತಂದರೆ, ಜಸ್ಟ್ ರೀಸೆಂಟಾಗಿ ನನ್ನ ಇನ್ಸ್ಟಾಗ್ರಾಮ್ ಸ್ಟೋರೀಲಿ ಕ್ವೆಶನ್ ಆ್ಯಂಡ್ ಆನ್ಸರ್ ಅನ್ನೋ ಒಂದು ಕಾನ್ಸೆಪ್ಟನ್ನ ಹಾಕಿದ್ದೆ ಸ್ಟೋರೀಲಿ. ಸೊ ಬಹಳಷ್ಟು ಜನ ಅದಕ್ಕೆ ರೆಸ್ಪಾನ್ಸ್ ಮಾಡಿದ್ದಾರೆ ಆ್ಯಂಡ್ ನಿಮ್ಮ ಕ್ವೆಶನ್ಸ್ಗಳನ್ನ ಕೇಳಿದಾರೆ ನನಗೆ. ಅದಕ್ಕೆ ನಾನು ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಎಲ್ರಿಗೂ ರೆಸ್ಪಾನ್ಸ್ ಮಾಡ್ತೀನಿ ಅಂತ ಹೇಳಿದೆ, ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಇವತ್ತು ಆ್ಯಂಡ್ ಇಷ್ಟು ವರ್ಷ ನಾನು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾಯಿದ್ದೀನಿ, ಯಾವತ್ತೂ ನಾನು ಕ್ವಶನ್ ಆ್ಯಂಡ್ ಆನ್ಸರ್ ಕಾನ್ಸೆಪ್ಟನ್ನ ನಾನು ಹಾಕೇ ಇರಲಿಲ್ಲ. ಸೊ ಇವಾಗ ಹಾಕಿ ಎಲ್ರಿಗೂ ಉತ್ತರ ಕೊಡುವಂಥ ಸಮಯ ಬಂದಿದೆ. ಸೊ ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಇನ್ನೊಂದು ಏನಂತಂದರೆ, ಬಹಳ ಖುಷಿ ಆಯಿತು, ಯಾಕಂದರೆ ಎಲ್ಲರೂ ತುಂಬ ಜನ ನನಗೆ ಮೆಸೇಜ್ ಮಾಡಿದಾರ. ಆದಷ್ಟು ನಾನು ಎಷ್ಟು ಜನಕ್ಕೆ ರೆಸ್ಪಾನ್ಸ್ ಮಾಡಬೇಕು ಅಷ್ಟು ಜನಕ್ಕೆ ನಾನು ಖಂಡಿತವಾಗ್ಲೂ ಇವತ್ತು ರೆಸ್ಪಾನ್ಸ್ ಮಾಡ್ತೀನಿ. ಆ್ಯಂಡ್ ನಿಜವಾಗ್ಲೂ ನೀವು ನನ್ನ ಮೇಲಿಟ್ಟಿರುವ ಪ್ರೀತಿ, ಆ ಒಂದು ಗೌರವ ಎಲ್ಲವೂ ಕೂಡ ಅದಕ್ಕೆ ನಾನು ಬೆಲೆ ಕಟ್ಟೋಕ್ಕಾಗಲ್ಲ. And thank you so much for all your love and support. Thank you so much. And yeah, video ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ, because ಯಾರ್ಯಾರು ಕ್ವೆಶನ್ಸ್ ಕೇಳಿದಾರೆ ಅದಕ್ಕೆ ಉತ್ತರ ಕೊಡೋಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ಆ್ಯಂಡ್ ಇದರಲ್ಲಿ ನನ್ನ ಫ್ರೆಂಡ್ಸ್ಗಳು ಕೂಡ ಬಹಳ ಮೆಸೇಜ್ ಅಂದರೆ ಕ್ವೆಶನ್ಸ್ಗಳನ್ನ ಕೇಳಿದ್ದಾರೆ. ಅದು ಎಲ್ಲ ಅನ್ವಾಂಟೆಡು. ನಾನು ನಿಜವಾಗ್ಲೂ ಅವ್ರಿಗೆ ರೆಸ್ಪಾನ್ಸ್ ಕೂಡ ಮಾಡೋದಿಲ್ಲ. ಸೊ ನೋಡೋಣ. ಲತಾ ಮ್ಯಾಡಿ ಅಂತ 27, ನಿಮ್ಮ ಮದುವೆ ಯಾವಾಗ ಸೀಸ್ ಅಂತ ಕೇಳಿದ್ದಾರೆ. ಸೊ ಲತಾ ಅವರೇ, ನನ್ನ ಮದುವೆ ಡೇಟ್ ಇನ್ನೂ ನಿಜವಾಗ್ಲೂ ಫಿಕ್ಸ್ ಆಗಿಲ್ಲ. ಸೊ ಖಂಡಿತವಾಗ್ಲೂ ಫಿಕ್ಸ್ ಆದಮೇಲೆ ನಾನು ಹೇಳ್ತೀನಿ ಇನ್ಸ್ಟಾಗ್ರಾಮಲ್ಲಿ, because ಇನ್ನೂ ನನಗೆ ಗೊತ್ತಿಲ್ಲ ಯಾವ ಡೇಟು ಅಂತ. ನಾನು ಹೇಳ್ತೀನಿ. ಸೊ ಹೇಳಿದಾಗ ಫಿಕ್ಸ್ ಆದಾಗ ನಾನು ಖಂಡಿತವಾಗ್ಲೂ ನಿಮಗೆಲ್ಲ ಹೇಳ್ತೀನಿ, ಓಕೆನಾ? ಆಮೇಲೆ ಶ್ರುತಿ ಬಾ ರಾಜ್ ಅಂತ ಇದ್ದಾರೆ. ಫಸ್ಟ್ ಪ್ರಪೋಸ್ ಮಾಡಿದ್ದು ಯಾರು ಆ್ಯಂಡ್ ಹೇಗೆ? ಫಸ್ಟ್ ಪ್ರಪೋಸ್ ಮಾಡಿದ್ದು ಅಫ್ಕೋರ್ಸ್ ಭರತ್ ಅವರೇ. ಪ್ರಪೋಸ್ ಅಂತ ಮಾಡಿಲ್ಲ ಅವ್ರು. ಆ್ಯಕ್ಚುಲಿ ಪ್ರಪೋಸ್ ಅಂದರೆ ಅವ್ರು ಆ ಥರ ಪ್ರಪೋಸಲ್ಸ್ ಕೊಟ್ಟಿಲ್ಲ ನನಗೆ. ಅದೊಂಥರ ಡಿಫ್ರೆಂಟಾಗಿ ಅವ್ರು ಪ್ರಪೋಸ್ ಅನ್ನೋದಕ್ಕಿಂತ ಅವ್ರು ಹೇಳಿದ ರೀತಿಯೇ ಬೇರೆಯೇ, ಬೇರೆ ಥರನೇ ಅದು ಅವ್ರ ಪ್ರಪೋಸಲ್ಸ್ ನನಗೆ ಬಂದಿದ್ದು. ಅದು ಖಂಡಿತವಾಗ್ಲೂ ಅದು ಲವ್ ಸ್ಟೋರಿ ವ್ಲಾಗಲ್ಲಿ ಖಂಡಿತವಾಗ್ಲೂ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ತೀನಿ.
ಖಂಡಿತ ಅದನ್ನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಯಾಕಂದರೆ ಅವ್ರು ಮಾಡಿದ್ದಂಥ ರೀತಿ ಬಹಳ ಡಿಫ್ರೆಂಟ್ ಇದೆ. <laughs> ಸೊ ಅದನ್ನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಆ್ಯಂಡ್ ಅಂದರೆ ಹೇಗೆ ಅನ್ನೋದನ್ನು ಹೇಳ್ತೀನಿ. ಸೊ ಅಫ್ಕೋರ್ಸ್ ಅವರೇ ಪ್ರಪೋಸ್ ಮಾಡಿದ್ದು. ಆ್ಯಂಡ್ ಸ್ವಾಮಿ ಅಫಿಷಿಯಲ್ ಅಂತ, ಸೊ ಇವರು ಬಹಳ ವರ್ಷದಿಂದ ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಾ ಇದ್ದಾರೆ. ಸೊ ಒಂದು ಒಳ್ಳೆ ಸ್ನೇಹಿತ ಅಂತಲೇ ಹೇಳ್ಬೋದು. ಇನ್ನು ಅವ್ರು ನಾನು ಯಾವತ್ತೂ ನೋಡೇ ಇಲ್ಲ. ಬಟ್ ಒಂದು ಹೇಗಿದೆ ನಿಮ್ಮ ಹೊಸ ಜೀವನ ಮ್ಯಾಮ್ ಅಂತ ಕೇಳಿದ್ದಾರೆ. ಸೊ ಹೊಸ ಜೀವನ ಅಂತ ಏನಿಲ್ಲ, ಯಾಕಂದರೆ ನಾವು ಮುಂಚೆಯಿಂದನೂ ಒಳ್ಳೆ ಫ್ರೆಂಡ್ಸು. ಸೊ ಎಂಗೇಜ್ಮೆಂಟ್ ಆದಮೇಲೆ ಒಂದು ಜೀವನ ಅನ್ನೋ ಥರ ಯಾವುದೂ ಅಲ್ಲ. ಮುಂಚೆ ಹೇಗಿದ್ದೀನೋ ಈಗಲೂ ಹಾಗೇ ಇದ್ದೀನಿ. So there is any differences ಯಾವುದೂ ಇಲ್ಲ ನಮ್ಮಲ್ಲಿ. ಬಹುಶಃ ಮದುವೆ ಆದಮೇಲೆ ಏನಾದರೂ ಡಿಫ್ರೆನ್ಸ್ ಕಾಣಿದ್ರೆ ಹಾಗೆ ಹೇಳ್ತೀನಿ ಅಷ್ಟೇ. ಯಾಕಂದರೆ ನಮ್ಮಲ್ಲಿ ಯಾವುದೋ ಆ ಥರ ಎಂಗೇಜ್ಮೆಂಟ್ ಆಯಿತು ಡಿಫ್ರೆನ್ಸಸ್ ಕಾಣಬೇಕು ಅನ್ನೋದೇನೂ ಇಲ್ಲ. ಸೊ ಇನ್ನೂ ಏನೂ ಕಾಣಿಲ್ಲ. ಸೊ ನೆಕ್ಸ್ಟ್ ಇದ್ದರೆ ಹೇಳ್ತೀನಿ, ಓಕೆ. ಆ್ಯಂಡ್ ಇನ್ನೊಬ್ಬರು ಸೈಲೆಂಟ್ ಬಾಯ್ ಪ್ರಕಾಶ್ ಅಂತ, how are you ಅಕ್ಕ ಅಂತ ಕೇಳಿದ್ದಾರೆ. ಹಾಂ, ಸೈಲೆಂಟ್ ಪ್ರಕಾಶ್ ಅವರೇ, ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ಲ? ಓಕೆ. ಆಮೇಲೆ ಬಿಂದು ವಿಠಲ್, ಬಿಂದು, ಯಾವಾಗ ಮದುವೆ and tell your love story. ಮದುವೆ ಡೇಟ್ ಖಂಡಿತವಾಗ್ಲೂ ಇನ್ನೂ ಫಿಕ್ಸ್ ಮಾಡಿಲ್ಲ, ಅದನ್ನು ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಆಮೇಲೆ ಲವ್ ಸ್ಟೋರಿ ಹೀಗೆ ಹೇಳ್ದಂಗೆ ಲವ್ ಸ್ಟೋರಿ ವ್ಲಾಗ್ ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಅದನ್ನು ಖಂಡಿತವಾಗ್ಲೂ ಒಂದು ವೀಡಿಯೋ ಖಂಡಿತ ಮಾಡೇ ಮಾಡ್ತೀನಿ. ಸೊ ಆಗೆಲ್ಲರಿಗೂ ಗೊತ್ತಾಗುತ್ತೆ ಯಾವ ಥರ ಇದು ಲವ್ ಸ್ಟೋರಿ, ಹೇಗೆ ಮ್ಯಾರೇಜು ಯಾವ ಥರ ಅನ್ನೋದೆಲ್ಲ ಹೇಳ್ತೀನಿ. ಹೇಗೆ ಒಪ್ಕೊಂಡ್ರು, ನಮ್ಮ ಮನೇಲಿ ಹೇಗೆ ಅಂದರೆ ಫ್ಯಾಮಿಲೀಸ್ ಎಲ್ಲ ಹೇಗೆ ಅಕ್ಸೆಪ್ಟ್ ಮಾಡಿದ್ರು ಅನ್ನೋದೆಲ್ಲ ಖಂಡಿತವಾಗ್ಲೂ ಹೇಳ್ತೀನಿ. ಆ್ಯಂಡ್ ಇನ್ನೊಂದು ಅಕ್ಬರ್ ಮಾಯಾಗಿರಿ, ಇವ್ರದ್ದು ನಿಜವಾಗ್ಲೂ ಒಂದು ಡಿಫ್ರೆಂಟ್ ಆಗಿದೆ ಹೆಸರು. ಹಾಂ, ಸೊ ಇವ್ರದ್ದು ಕ್ವೆಶನ್ ಏನಪ್ಪ ಅಂತಂದರೆ, ನಿಮ್ಮ ಮ್ಯಾರೇಜ್ಗೆ ಇನ್ವೈಟ್ ಮಾಡಿ ಅಲ್ಲೇ ಕೇಳ್ತೀನಿ. ಓಕೆ, ನೀವು ಅಲ್ಲೇ ಕೇಳಿ ಕ್ವೆಶನ್ನು, ಬಟ್ ಅಲ್ಲೇ ಆನ್ಸರ್ <laughs> ಮಾಡೋ ಥರ ಕೇಳಿ, ಖಂಡಿತ ಹೇಳ್ತೀನಿ, ಆದರೆ ಹೇಳ್ತೀನಿ. Okay. And Havi Anand dreams, who is your first crush, answer is genuine ಅಂತ ಕೇಳಿದ್ದಾರೆ. ಕ್ರಶ್ ಅಂದರೆ because ಚೆನ್ನಾಗಿದ್ದಾರೆ ಅಂದರೆ ಎಲ್ಲರೂ ಕ್ರಶ್ ಥರನೇ ಅನಿಸುತ್ತೆ. ಇಲ್ಲ ಒಂದು ಫಸ್ಟು ಕ್ರಶ್ ಆದಾಗ ನಾನು ಮರೆಯೋಕ್ಕಾಗದೇ ಇರುವಂಥ ಕ್ರಶ್ ಅಂತ ಅಂದರೆ ಬಹುಶಃ ನನ್ನ ಕಾಲೇಜ್ ಡೇಸಲ್ಲಿ ನಾನು ಫಸ್ಟ್ PUಲಿದ್ದಾಗ ನಮ್ಮ ಸೀನಿಯರ್ ಒಬ್ಬರು ಇದ್ದರು. ಸೊ ಅವರು ತುಂಬ ದೂರದಿಂದ ಲೈಕ್ ತುಂಬ ಫಾರ್ಮಲ್ಸಲ್ಲಿದ್ದರು. ನಂಗೆ ತುಂಬ ಅಂದರೆ ನೋಡೋಕ್ಕೆ ಚೆನ್ನಾಗಿದ್ದಾರಲ್ವ ಅಂತ ಅನಿಸಿತ್ತು. ಸೊ ಯಾವತ್ತಾಗಲಿ ಏನು ಮಾತಾಡೋದಾಗಲಿ ಇನ್ನೊಂದೇನು ಇಲ್ಲ, ಬಟ್ ಚೆನ್ನಾಗಿದ್ದಾರೆ ಅಂತ ಅನಿಸುತ್ತೆ ಅಷ್ಟೇ. ಸೊ ಅದು ಬಿಟ್ಟರೆ there is nothing, ಬೇರೆ ಏನು ಆ ಥರ ಇಷ್ಟ ಆಯಿತು ಅನ್ನೋ ಥರ ಏನೂ ಇಲ್ಲ, ಬಟ್ ಚೆನ್ನಾಗಿದ್ದಾರೆ ಅಂತ ಅನಿಸಿತ್ತು. ಸೊ ಆಗ ನೋಡೋಕ್ಕೋದ್ರೆ ಪ್ರತಿಯೊಂದು ಹೀರೋ ಹೊಸೊಬ್ರು ಬಂದಾಗ ಓ ಚೆನ್ನಾಗಿದ್ದಾರಲ್ವಾ, ಓ ಕ್ರಶ್ ಆಗಿದೆ ಅನ್ನೋದೆಲ್ಲ it's all common. ಅದು ಹಿಂಗೆ ಅಂತಲ್ಲ, ಬಟ್ ಕಾಮನ್ ಅದು. ಚೆನ್ನಾಗಿದ್ದಾರೆ, ಯಾ ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂದರೆ ಅದು ಒಂಥರ ಚೆನ್ನಾಗಿದೆ ಅಂತ. ಸೊ ಕ್ರಶ್ ಅಂತ ಇಲ್ಲ, ಅದೊಂದಾಗಿತ್ತು ಅಷ್ಟೇ. ಅದು ಮರೆಯೋಕ್ಕಾಗಲ್ಲ ಅನ್ನೋದು, ಏಕೆಂದರೆ ಅದು ನೋಡಿದ ತಕ್ಷಣ ಇಷ್ಟ ಆಗಿದ್ದಲ್ಲ, ಚೆನ್ನಾಗಿದ್ದಾರೆ ಅಂತ. <coughs> ಸಾರಿ. ಸೊ ಅದು ಒಂದೇ ಅನಿಸುತ್ತೆ ಫಸ್ಟ್. ಅಂದರೆ ಯಾಕೆ ಮೆಮೊರೇಬಲ್ ಆಗಿದೆ ಅಂತಂದರೆ, ಫಸ್ಟ್ PU, ನಾನು ಫಸ್ಟ್ PUಲಿ ಇದ್ದಾಗ ಅದು ಲೈಕ್ ಆವಾಗ ನೋಡಿದ್ದಷ್ಟೇ. ಸೊ ಅದಕ್ಕೆ ಅನಿಸುತ್ತೆ. ಆ್ಯಂಡ್ the next, so ಅಷ್ಟೇ, ಅದೇ ಕ್ರಶ್ಶು. ಅದಾದಮೇಲೆ ಬಹಳಷ್ಟು ಕ್ರಶ್ಗಳಂದರೆ ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದಾರೆ, ಸಖತ್ತಾಗಿದ್ದಾರೆ, ಹೀರೋಗಳಲ್ಲೂ ಅಷ್ಟೇ ಚೆನ್ನಾಗಿದ್ದಾರೆ ಅಂತ ಅನಿಸುತ್ತೆ. ಸೊ ಅದು ಬಿಟ್ಟರೆ ಬೇರೆ ಯಾವ ಥರ ಕ್ರಶ್ ಇಲ್ಲ. ಆ್ಯಂಡ್ ನನ್ನ ಫ್ರೆಂಡು ಬೀಗರು ನಿತೇಶ್ ಅಂತ, ಬೀಗರೂಟ ಯಾವಾಗ ಅಂತ ಕೇಳಿದ್ದಾರೆ. ಬೀಗರೂಟ ಹಾಕಿಸ್ದಾಗ ಸೊ ಖಂಡಿತ ತಲೆ ಕೆಡ್ಸ್ಕೊಂಬೇಡ, ನಾನು ನಿನ್ನ ಕರಿತೀನಿ. <laughs> ಸೊ ಓಕೆ. ಆ್ಯಂಡ್ ಇವ್ರ ಹೆಸರು ಇಲ್ಲ, ಎಕ್ಸೈಸ್ ಮಿನಿಸ್ಟ್ರಿ ಸ್ಟಾಫ್ ಅಂತ ಇದೆ. ಬ್ಯಾಂಗ್ಳೂರಿಗೆ ಬಂದಾಗ ಎಲ್ಲಿ ಮೀಟ್ ಆಗಬೇಕು Miss Bharat sir? Miss Bharat ಅಲ್ಲ, ಮಿಸ್ಸಸ್ ಭಾರತ್. ಬ್ಯಾಂಗ್ಳೂರ್ಗೆ ಸರ್ ನೀವು ಬಂದಾಗ ಒಂದು ಮೆಸೇಜ್ ಹಾಕಿ. If in case ನಾನು ನೋಡಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಆದರೆ ಖಂಡಿತ ಸಿಗೋಣ ಅಂತ ಹೇಳ್ತೀನಿ ಅಷ್ಟೇ, ಅದಕ್ಕಿಂತ ಇನ್ನೇನು ಹೇಳೋಕ್ಕಾಗಲ್ಲ. ಆ್ಯಂಡ್ ಲೋಹಿತ್ ಗೌಡ 21 ರೀ, ನಾನು ನಿಮ್ಮನ್ನು ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಕ್ವೆಶನ್ನು. ರೀ, ನಾನು ನಿಮ್ಮನ್ನು ಮದುವೆ ಆಗೋಣ ಅಂದ್ಕೊಂಡೆ. ಸೊ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ ಇಂಥ ಕ್ವೆಶನ್ಸ್ಗೆ ನಿಜವಾಗ್ಲೂ. ಯಾಕಂದರೆ ನನಗೆ ಮೆಸೇಜಸ್ಗಳು ಹೆಂಗೆ ಬರುತ್ತೆ ಅಂದರೆ, ಮೇಡಮ್ ನಾನು ನಿಮ್ಮನ್ನು ಮದುವೆ ಆಗ್ಬೇಕು ಅಂದ್ಕೊಂಡಿದ್ದೀನಿ, ಇಂಥದ್ದೇ ಬರೀ ಎಷ್ಟು ಬರ್ತವೆ ಅಂದರೆ ಸೀರಿಯಸ್ಲಿ ನಂಗೆ ನಿಜ. ಸಿ, ಇದು ಒಂದು ಕಾಮಿಡಿ ಏನಂದರೆ, ಈಗ ರೀಸೆಂಟಾಗಿ ತಾನೇ ಎಂಗೇಜ್ಮೆಂಟ್ ಆಗಿದೆ, ಸ್ಟಿಲ್ ಈ ಥರ ಕ್ವಶನ್ಸ್ ಕೇಳ್ತಾರೆ ಅಂದರೆ ನಾನು ಏನು ಹೇಳಲಿ ಅನ್ನೋದೇ ಗೊತ್ತಾಗಲ್ಲ. So no comment, no comments ಅಷ್ಟೇ. ಸಾರಿ. ಆ್ಯಂಡ್ ಸೀಮಾ ಕುಮಾರ್ ಅಂತ ಇವರು ಬಹುಶಃ ನನಗೆ ಟಿಕ್ಟಾಕಿಂದನೂ ಕೂಡ ಫಾಲೋ ಮಾಡ್ತಾ ಇದ್ದಾರೆ. ಟಿಕ್ಟಾಕ್ ಆದಮೇಲೂ ಕೂಡ, because ಅದಾದಮೇಲೂ ಅವರು ಇನ್ಸ್ಟಾಗ್ರಾಮಿಂದ ಫಾಲೋ ಮಾಡ್ತಾ ಇದ್ದಾರೆ. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ, ಯಾಕಂದರೆ ಅಷ್ಟು ಸುಲಭ ಅಲ್ಲ. ಯಾಕಂದರೆ ಒಂದು ಬಾಂಧವ್ಯನ ನಾವು ಇಷ್ಟು ಲಾಂಗ್ ರಿಲೇಷನ್ಶಿಪ್ಪಾಗಿ ಮೇಂಟೈನ್ ಮಾಡ್ತೀವಿ ಅಂದರೆ ಅದು ಚಿಕ್ಕ ಮಾತಲ್ಲ. ಸೊ ಇವರೆಲ್ಲ ನಾನು ನಿಜವಾಗ್ಲೂ ಯಾರು ಅಂತ ಕೂಡ ನೋಡಿಲ್ಲ, ಬರೀ ಅವ್ರದ್ದು ಫೋಟೋಸ್ ನೋಡಿರ್ಬೋದು, ಬಟ್ ಯಾರು ಅನ್ನೋ ಐಡಿಯಾ ಕೂಡ ಇರಲ್ಲ. ಬಟ್ ಇಷ್ಟು ಪ್ರೀತಿ ತೋರಿಸ್ತಾರೆ, ಇಷ್ಟು ಒಂದು ತುಂಬ ಜನ, ಭಾಳಷ್ಟು ಜನ ಹೇಳಬೇಕು ಅಂದರೆ ಲೈಕ್ ನಾನು ಅವ್ರಿಗೆ ರೆಸ್ಪಾನ್ಸು ಮಾಡಿರೋಲ್ಲ ಬಹಳ ವರ್ಷ, ಈಗ ಒಂದು 5-6 ವರ್ಷ ಅಂದ್ಕೊಳ್ಳಿ, ರೆಸ್ಪಾನ್ಸ್ ಕೂಡ ಮಾಡಿರಲ್ಲ. ಅವ್ರು ನನಗೆ ವಿಶ್ ಮಾಡ್ತಾರೆ, like good morning, good evening ಅಂತಲೂ ವಿಶ್ ಮಾಡ್ತಾರೆ, ಇಲ್ಲ ನನ್ನ ಬರ್ಡೇಸ್ ವಿಶ್ ಮಾಡ್ತಾರೆ, ಇಲ್ಲ ಯಾವುದಾದ್ರೂ ಹಬ್ಬಗಳಿದ್ರೆ ಹಬ್ಬಕ್ಕೆ ವಿಶ್ ಕಳಿಸ್ತಾರೆ. ಸೀರಿಯಸ್ಲಿ, ಯಾಕಂದರೆ ನಮ್ಮ ಜೊತೇಲಿರುವಂಥ ಫ್ಯಾಮಿಲಿ, ನಮ್ಮ ಸಂಬಂಧಗಳೇ ನಮಗೆ ಅಷ್ಟು ಬಾಂಧವ್ಯ ನಂಟು ಇರೋದಿಲ್ಲ. ಸೊ ಅಂಥದ್ರಲ್ಲಿ ಇವ್ರು ಯಾರೋ ಅಪರಿಚಿತರು ನಮಗೆ ಇಷ್ಟು ಪ್ರೀತಿ ಕೊಡ್ತಾರೆ ಅಂದರೆ ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ ನಿಜವಾಗ್ಲೂ. ಸೊ ಅವ್ರಿಗೆಲ್ಲರಿಗೂ ನಾನು ತುಂಬ thanks ಅಂತ ಹೇಳ್ತೀನಿ. Because ಇದು ಬಿಟ್ಟರೆ ಬೇರೆ ಏನೂ ನನಗೆ ಏನೇ ಹೇಳಿದ್ರು ನಿಜವಾಗ್ಲೂ ತುಂಬ ಸಣ್ಣದು ಅನಿಸುತ್ತೆ. ಸೊ ನಿಮ್ಮ ಪ್ರೀತಿ ಸದಾ ನನ್ನ ಮೇಲಿರಲಿ. ಆ್ಯಂಡ್ ನಿಜವಾಗ್ಲೂ ಅವ್ರ ಕ್ವಶನ್ ನೋಡ್ದನ, ಯಾವಾಗ ಮದುವೆಗೆ ನಮ್ಮನ್ನ ಕರಿತೀರಾ? ಸಿ, ಖಂಡಿತವಾಗ್ಲೂ, ಯಾಕಂದರೆ ಕೆಲವೊಂದು ಪೀಪಲ್ನ ನಾನು ಖಂಡಿತವಾಗ್ಲೂ ಕರಿತೀನಿ. ಯಾವಾಗ ಮದುವೆ ಅಂತ ನಾನು ಖಂಡಿತ ಹೇಳ್ತೀನಿ. ಸೊ ಅಲ್ಲಿವರೆಗೂ ನನಗೊಂದು ಸ್ವಲ್ಪ ಟೈಮ್ ಕೊಡಿ. ಆಮೇಲೆ ಪ್ರಸನ್ನ MP ಅವರು ಕೂಡ ಮದುವೆ ಯಾವಾಗ, ಮನೋಜ್, ಕಿರಣ್, ಮೋಹನ್ ಎಲ್ಲರೂ ಬಹಳಷ್ಟು ಜನ ಮದುವೆ ಯಾವಾಗ, ಮದುವೆ ಯಾವಾಗ ಖಂಡಿತ ಹೇಳ್ತೀನಿ. ಆಮೇಲೆ ಕಾರ್ತಿಕ್ ಗಗನ್ ಅನ್ನೋರು very much talent and try in movies ಅಂತ ಕೇಳಿದ್ದಾರೆ. ಸರ್, ಆ್ಯಕ್ಚುಲಿ ನನ್ನ ಆಲೋಚನೆಗಳು, ನನ್ನ ಗುರಿ, ನನ್ನ ಒಂದು ಕನಸೇನಿದೆ ಅದು ಬೇರೆಯೇ. ಸೊ ಬಹುಶಃ ನನಗೆ ಅದ್ರ ಮೇಲೆ ಒಲವು ಜಾಸ್ತಿ ಇದ್ದ ಕಾರಣ ಇದ್ರ ಮೇಲೆ ನನಗೆ ಅಷ್ಟು ಇಂಟ್ರೆಸ್ಟ್ ಬರಲಿಲ್ಲ. ಮೂವಿ ಸರ್ಟೈನ್ ಟೈಮ್ಸ್ ಅನಿಸುತ್ತೆ ಅಷ್ಟೇ ಸರ್, ಯಾಕಂದರೆ ಮಾಡಬೇಕು, ಮಾಡೋಣ ಅನ್ನೋ ಫೀಲ್ ಬರುತ್ತೆ. Not in movies, ಏನಾದರೂ ಒಂದು ಸಣ್ಣ ಪುಟ್ಟ ಪಾತ್ರ ಮಾಡಬೇಕು ಅಂತ ಅನಿಸುತ್ತೆ, ಬಟ್ ನಾನು ಮಾಡಲೇಬೇಕು ಅನ್ನೋದು ನನಗೆ ಯಾವತ್ತೂ ಅನಿಸಿಲ್ಲ. ಸೊ ಆ್ಯಂಡ್ ನನಗೂ ಇಷ್ಟನೂ ಇಲ್ಲ ಕೂಡ. ನನಗೆ ಯಾಕಂದರೆ ನನ್ನ ಆಲೋಚನೆ ಬೇರೆ, ನನ್ನ <laughs> ಯೋಚನೆಗಳೇ ಬೇರೆ, ಸೊ ನನ್ನ ಗುರಿನೇ ಬೇರೆ ಇರೋದ್ರಿಂದ ನನಗೆ ಇದಕ್ಕೆ ಇಂಟ್ರೆಸ್ಟ್ ಇಲ್ಲ. ಸೊ ಇನ್ನೊಂದು ಅನ್ಕೊಬೋದು, ಇಂಟ್ರೆಸ್ಟ್ ಇಲ್ಲ ಅಂದರೆ ಯಾಕೆ ರೀಲ್ಸ್ ಮಾಡ್ತಾರೆ ಅನ್ನೋ ಕ್ವಶನ್ಸ್ ಬಹಳಷ್ಟು ಮಂದಿಗಿದೆ. ಈ ಕ್ವಶನ್ನು ನಾ ಈಗಲೇ ಹೇಳ್ತೀನಿ, ರೀಲ್ಸ್ ಮಾಡೋದು, ಒಂದು ವೀಡಿಯೋ ಮಾಡೋದು ನನ್ನ ಒಂದು ಮನಃಶಾಂತಿ ಅಷ್ಟೇ. ಇಲ್ಲಿ ಯಾರನ್ನೇ ಇಂಪ್ರೆಸ್ ಮಾಡುವಂಥ ಮನೋಭಾವ ನನಗಿಲ್ಲ. ಅಂದರೆ I don't have any intentions, ಯಾರನ್ನೋ ಇಂಪ್ರೆಸ್ ಮಾಡಬೇಕು, ಯಾರೋ ಖುಷಿ ಅಲ್ಲ. ನನ್ನ ನೋಡಿ ನಾನೊಂದು ವೀಡಿಯೋ ಮಾಡಿದೆ ಅಂದರೆ ನಾಲ್ಕು ಜನ ಖುಷಿ ಪಡ್ತಾರೆ ಅಂದರೆ ನನಗೆ ಅದಕ್ಕಿಂತ ಸಂತೋಷ ಬೇರೆ ಇಲ್ಲ. Because ನೀವು ನಂಬ್ತಿರೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಹಳಷ್ಟು ಇಷ್ಟು ವರ್ಷ ನಾನು ರೀಲ್ಸ್ ಏನೇ ಮಾಡಿದರೂ ಕೂಡ ಯಾವುದೇ ಒಂದು ಬ್ಯಾಡ್ ಕಮೆಂಟ್ಸ್ ಖಂಡಿತವಾಗ್ಲೂ ಬಂದಿಲ್ಲ. 98% ನನಗೆ ಯಾವುದೇ ರೀತಿ ಬ್ಯಾಡ್ ಕಮೆಂಟ್ಸ್ ಬಂದಿಲ್ಲ ಸೀರಿಯಸ್ಲಿ. ಯಾಕಂದರೆ ನಾವು ಯಾವತ್ತೂ ಆ ಥರ ಇಲ್ಲವೂ ಇಲ್ಲ. ಯಾರೋ ಒಂದು 2%, 98%ಲ್ಲಿ 2% ಬ್ಯಾಡ್ ಕಮೆಂಟ್ಸ್ ಮಾಡೋರು ಇರ್ತಾರೆ. ಬಟ್ ಸೀರಿಯಸ್ಲಿ ಅವ್ರು ಇವಾಗಲೂ ನಾನು ಒಂದೇ ಹೇಳೋದು, ಸುಮ್ಮನೆ ನೀವು ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊತೀರ ಬಿಟ್ಟರೆ ಬೇರೆ ಏನೂ ಇಲ್ಲ ಅಲ್ಲಿ. ನನ್ನ ತಲೆನೂ ಕೆಡಿಸ್ಕೊಳ್ಳಲ್ಲ. I am least bother about that. ನನ್ನ ತಲೆನೂ ಕೆಡಿಸ್ಕೊಳ್ಳಲ್ಲ. ಸೊ ನೀವು ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು ಕಮೆಂಟ್ ಹಾಕ್ಕೊಂಡು ಲೈಕ್ ನೀವು ವೇಸ್ಟ್ ಮಾಡ್ತಾಯಿದ್ದೀರ ಬಿಟ್ಟರೆ ಲೈಕ್ ಇನ್ನೇನೂ ಇಲ್ಲ ಅಲ್ಲಿ, ಅಷ್ಟೇ. ಸೊ ಅದನ್ನು ಬಿಟ್ಟು ನಿಮ್ಮ ಜೀವನದಲ್ಲಿ ತುಂಬ ಇರುತ್ತೆ. ಸೊ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತೀನಿ. ಅಷ್ಟು ಮಾತ್ರ ಹೇಳಬಲ್ಲೆ. ಸೊ ಹಾಂ, ಸೊ ಅದಕ್ಕೋಸ್ಕರ ನನಗೆ ಈ ಮೂವೀಸ್ ಎಲ್ಲ ಇಲ್ಲ ಸರ್, ನಾವು ಅವೆಲ್ಲ ಅದಕ್ಕೆಲ್ಲ ದೂರದ ಮಾತು ಅಂತಾರೆ. ಸೊ ಅಷ್ಟೇ. ಮಲ್ಲೇಶ್ ಕದಂಬ ಅವರು ಕೂಡ ನೋಡಿ, ಯಾವಾಗ ಮದುವೆ ಡೇಟ್ ಫಿಕ್ಸ್ ಆಯಿತಾ ಅಂತ ಕೇಳಿದ್ದಾರೆ. ಇಲ್ಲ ಸರ್, ಖಂಡಿತವಾಗ್ಲೂ ಹೇಳ್ತೀನಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಪರ್ಸನ್ನು ಗೌರವ್ ಶ್ರೀಮಂತ್ ಕದಂ. ಇವನು ನನ್ನ ಕ್ಲೋಸ್ ಫ್ರೆಂಡ್, ಅಫ್ಕೋರ್ಸ್ ನನ್ನ ಒಂದು ಒಳ್ಳೆಯ ಸ್ನೇಹಿತ. ನಾನು ಅವನು ಲೈಕ್ 13 ವರ್ಷದ ಗೆಳೆತನ ನಮ್ಮಿಬ್ಬರಲ್ಲಿರುವಂಥದ್ದು. ಎಂಥ ಸಿಲ್ಲಿ ಕ್ವಶನ್ಸ್ ಹೆಂಗೆ ಹೆಂಗೆ ಕೇಳ್ತಾ ನೋಡಿ. ಮೇಡಮ್, ನಿಮ್ಮ ಟೂತ್ ಪೇಸ್ಟಲ್ಲಿ ಉಪ್ಪು ಸಾಲ್ಟ್ ಇದೆಯಾ ಅಂತ ಕೇಳಿದ್ದಾನೆ. ಇದಕ್ಕೆಲ್ಲ ಸಿ ಎಷ್ಟು ಫ್ರೆಂಡ್ ಹೆಂಗಿರ್ತಾರೆ ಫ್ರೆಂಡ್ಸ್ಗಳಂದರೆ ಇಂಥವರೇ ಫ್ರೆಂಡ್ಸ್ಗಳು. ಸೊ ನಿನ್ನ ಉತ್ತರಕ್ಕೆ ನಾನು ಖಂಡಿತವಾಗ್ಲೂ ಆನ್ಸರ್ ಮಾಡಲ್ಲ, ತಲೆ ಕೆಡಿಸ್ಕೋಬೇಡ. ಆ್ಯಂಡ್ ನೆಕ್ಸ್ಟ್ ಹೋಗೋಣ. ಚಂದು ನಾಯಕ ಅಫಿಷಿಯಲ್ 06 ಅಂತ ಇದೆ. ನಿಮ್ಮ ನಂಬರ್ ಕೊಡಿ, ಟೀ ಕಾಫಿ ಆಯಿತಾ ಅಂತ ಮಾತಾಡೋಕ್ಕೆ, ಫೆಸ್ಟಿವಲ್ ವಿಶ್ ಮಾಡೋಕ್ಕೆ. ನೋಡಿ, ಭಾಳಷ್ಟು ಜನ ಹಿಂಗೆ ನಂಬರ್ ಕೇಳ್ತಾರೆ. ನನ್ನ ನಂಬರು ನಾನು ಯಾರಿಗೂ ಕೊಡೋದಿಲ್ಲ. ಒಂದು ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜು ಮಾಡ್ತಾರೆ. ಲೈಕ್ ಕೆಲವೊಬ್ಬರು ಮೆಂಟ್ಯಾಲಿಟಿ ಹೇಗಿರುತ್ತೆ ಅಂದರೆ, ನಾನು ಅವ್ರಿಗೆ ರೆಸ್ಪಾನ್ಸ್ ಕೂಡ ಮಾಡಿರ್ತೀನಿ ಒಂದು ಸಲ. ಯಾಕಂದರೆ ನಂಗೆ ಬಹಳಷ್ಟು ಜನ ಅಕ್ಕ ಅಂತಲೂ ಮೆಸೇಜ್ ಮಾಡ್ತಾರೆ, ನಿಮ್ಮ ವೀಡಿಯೋಸ್ ಚೆನ್ನಾಗಿದೆ ಅಂತ ಇಷ್ಟುದ್ದ ಟೈಪ್ ಮಾಡಿ ಕೂಡ ಕಳಿಸ್ತಾರೆ. ಅವ್ರಿಗೆಲ್ಲ ನಾನು ನಿಜವಾಗ್ಲೂ ತುಂಬ ರೆಸ್ಪೆಕ್ಟ್ ಕೊಡ್ತೀನಿ. ಸೊ ಅದನ್ನು ಬಿಟ್ಟು ಇನ್ನೂ ಕೆಲವೊಬ್ರು ಇರ್ತಾರೆ, ಲೈಕ್ ಯಾವ ಥರ ಅಂತಂದರೆ, ಲೈಕ್ ಒಂದು ಸಲ ಮೆಸೇಜ್ ಮಾಡಿ ರೆಸ್ಪಾನ್ಸ್ ಕೊಟ್ಟೆ ಅಂದರೆ ನೆಕ್ಸ್ಟ್ ಡೇ ಕಾಫಿ ಆಯಿತಾ, ತಿಂಡಿ ಆಯಿತಾ, ಊಟ ಆಯಿತಾ, ಅವ್ರಿಗೆ 24/7 ನಾವು ರಿಪ್ಲೈ ಮಾಡ್ತಾನೆ ಇರಬೇಕು. ಅದು ಎಲ್ಲರ ಕೈಲೂ ಸಾಧ್ಯ ಇಲ್ಲ. ಫಸ್ಟ್ ಆಫ್ ಆಲ್ ನನಗೆ ಈ ಮೆಸೇಜಸ್ ಅಂದರೆ ನನಗೆ ತುಂಬ ಇಷ್ಟನೇ ಆಗಲ್ಲ. ಸೊ ಆ ಥರ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಮೇ ಬಿ ಆ ಎಕ್ಸ್ಪೆಕ್ಟೇಷನ್ಸ್ ಅವ್ರಿಗೆ ಹರ್ಟ್ ಆಗ್ಬೋದು, ಅವ್ರ ಮೈಂಡ್ ಸೆಟ್ ಚೇಂಜ್ ಆಗ್ಬೋದು, ನನಗೆ ಇಷ್ಟ ಇಲ್ಲ. ಸೊ ನೀವು ಮಾಡಿ, ಖಂಡಿತವಾಗ್ಲೂ ನಾನು ರೆಸ್ಪಾನ್ಸ್ ಆದಷ್ಟು ನಾನು ರೆಸ್ಪಾನ್ಸ್ ಮಾಡ್ತೀನಿ. ಸೊ ಎಸ್, ನೀವು ವಿಶ್ ಮಾಡಲೇಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ನನಗೆ ಇನ್ಸ್ಟಾಗ್ರಾಮಲ್ಲಿ ವಿಶ್ ಮಾಡಿ, ಖಂಡಿತವಾಗ್ಲೂ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಆ್ಯಂಡ್ ಅಷ್ಟೇ.
ಆ್ಯಂಡ್ ಇನ್ನೊಂದು ಸುನಿ ಗೌಡ ಅಂತ ಕೇಳಿದ್ದಾರೆ, ನೀವು ಟಿಕ್ಟಾಕ್ ಇದ್ದಾಗ ಹೇರ್ ಬಾಫ್ ಕಟ್ ಮಾಡಿಸ್ಕೊಂಡಿದ್ರಿ ಯಾಕೆ, ಪ್ಲೀಸ್ ರಿಪ್ಲೈ ಮಾಡಿ ಅಂತ ಕೇಳಿದ್ದಾರೆ. ಸಿ, ನಾನು ಆವಾಗಲೇ ಹೇಳ್ದಂಗೆ ಟಿಕ್ಟಾಕ್ ಮುಗ್ದು ಆಲ್ಮೋಸ್ಟ್ ಒಂದು 5ರಿಂದ 6 ವರ್ಷ ಆಗಿದೆ. ಓಕೆ, ಸೊ ಸ್ಟಿಲ್ ನಾನು ಹೇರ್ ಕಟ್ ಮುಡಿ ಮಾಡಿಸಿದ್ದೆ ಅಂದರೆ ಬಾಫ್ ಕಟ್ ಥರ ಮಾಡಿಸಿದ್ದೆ ಅಂದರೆ ಸ್ಟಿಲ್ ಅವರು ನಂಬಿದ್ದಾರೆ ಅಂದರೆ ನಾನು ಮುಡಿ ಕೊಟ್ಟಿದ್ದು ನಿಜವಾಗ್ಲೂ. Because ಯಾರು ಇಷ್ಟೊಂದು ಯೋಚನೆ ಮಾಡ್ತಾರೆ ಹೇಳಿ? ಒಂದು ಅವ್ರಿಗೆ ನಮ್ಮ ಮೇಲಿರುವಂಥ ಒಂದು ಗೌರವ ಆಗಿರ್ಬೋದು. ಆ್ಯಂಡ್ ಅಫ್ಕೋರ್ಸ್ ಸರ್, ಅದು ರೀಸನ್ ಏನಂತ ಅಂದರೆ, ನಾನು ನಮ್ಮ ತಂದೆದು ಒಂದು ಹರಕೆ ಇತ್ತು ನನ್ನ ಚಿಕ್ಕ ವಯಸ್ಸಲ್ಲಿ. ಅದು ಆಗ ನಾನು ಚಿಕ್ಕ ಹುಡುಗಿದ್ದಾಗ ಕೊಡೋಕ್ಕಾಗಲಿಲ್ಲ. ನನ್ನ ಕಾಲೇಜ್ ಡೇಸಲ್ಲಿ, because ಯಾಕಂದರೆ ಅದು ತುಂಬ ಗ್ಯಾಪ್ ಆಗಿ ನನ್ನ ಕಾಲೇಜ್ ಡೇಸಿಗೆವರೆಗೂ ಬಂತು. ಸೊ ಅವಾಗ ಅಫ್ಕೋರ್ಸ್ ನನ್ನ ಕೂದಲು ತುಂಬ ಉದ್ದ ಇತ್ತು. ಸೊ ಕಟ್ ಮಾಡಿಸ್ಬೇಕು ಅಂತ ನನಗೆ ಆಸೆ ಆಗ್ತಿತ್ತು, ಲೈಕ್ ಚೆನ್ನಾಗಿ ಕಾಣಿಸುತ್ತೆ ಕಟ್ ಮಾಡಿಸಿದ್ರೆ ಅಂತ. ಸೊ ಯಾವಾಗಾದರೂ ನಾನು ಕಟ್ ಮಾಡಿಸಿದಾಗ ನನಗೆ ಫೀವರ್ ಬಂದ್ಬಿಡೋದು, ಇಲ್ಲ ಹೇರ್ ಫಾಲ್ ಆಗೋದು, ಈ ಥರ ಆಗ್ತಿತ್ತು. ಸೊ ಬಹುಶಃ ಆ ಭಯಕ್ಕೆ ಹೋಗಿ ನಾನು ನನಗೆ ಕಾಲೇಜ್ ಡೇಸ್ ಅನ್ನೋದಕ್ಕಿಂತ ಹೆಚ್ಚಾಗಿ, ನನಗೆ ಏಜ್ ದೊಡ್ಡೋಳು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಕೊಡಿಸ್ಬೇಕು ಅನ್ನೋ ಮೈಂಡ್ಸೆಟ್ ಇಟ್ಕೊಂಡು ಹೋಗಿದ್ದು. ಸೊ ಫೈನಲಿ ಅದನ್ನು ಕೊಡಿಸಿ ಆಯಿತು, ಹೀಗೆ ಹೇರ್ ಬಂದು ಆಯಿತು. ಸೊ ಅಷ್ಟೇ, ಅದೊಂದೇ ರೀಸನು, ಅದು ಬಿಟ್ಟು ಬೇರೆ ಯಾವುದು ರೀಸನು ಇಲ್ಲ. ಬಹಳಷ್ಟು ಜನ ಕೇಳೋರು, ಮೇಡಮ್ ಏನಾದರೂ ಪ್ರಾಬ್ಲಮ್ಮಾ, ಹೇರ್ ಯಾಕೆ ನೀವು ಶೇವ್ ಮಾಡಿಸಿದ್ರೆ, ಶೇವ್ ಯಾಕೆ ಮಾಡಿಸಿದ್ದೀರಾ ಅಂತ ಕೇಳ್ತಾಯಿದ್ರು. ಲೈಕ್ ಬೇರೆ ಏನೂ ಇಲ್ಲ, this is the reason. ಒಂದು ಹರಕೆ ಇತ್ತು, ಅದನ್ನು ತೀರಿಸಲಿಕ್ಕೆ ಹೇರು ನಾನು ಮುಡಿ ಕೊಟ್ಟಿದ್ದು ಅಷ್ಟೇ. ಅದು ನೆಕ್ಸ್ಟ್ ಕ್ವೆಶನ್ನು DM Chetana Gowda official ಅಂತ ಇದೆ. Tell something about your native and family. ನನ್ನ ನೇಟಿವ್ ಬಂದು ರಾಮನಗರ, ಬಟ್ ನಾನು ಹುಟ್ಟಿರೋದು ಅಲ್ಲೇ ಅನಿಸುತ್ತೆ. ಬಟ್ ನನಗೆ ಅದು ಯಾವುದೂ ನೆನಪು ಇಲ್ಲ. ನನಗೆ ನೆನಪಿರೋದೆಲ್ಲ ಬೆಂಗಳೂರಲ್ಲೇ ಎಲ್ಲ ನೆನಪಿರೋದು. ನಾವು ಸ್ಕೂಲ್ಗೆ ಹೋಗಿರೋದು, ಕಾಲೇಜ್ಗೆ ಹೋಗಿರೋದೆಲ್ಲ ಪ್ರತಿಯೊಂದು ಬೆಂಗಳೂರೇ. ಊರಲ್ಲಿ ಇದ್ದಿ ಅನ್ನೋದು ಏನೂ ಇಲ್ಲ. ಊರಲ್ಲಿ ನಮ್ಮ ದೊಡ್ಡಪ್ಪ ಇದ್ದಾರೆ, ಚಿಕ್ಕಪ್ಪ ಇದ್ದಾರೆ, ಅಣ್ಣ ಇದ್ದಾರೆ. ಸೊ ಎಲ್ಲರೂ ಅಲ್ಲಿದ್ದಾರೆ. ಬಟ್ ಇನ್ನು ಎಷ್ಟೊಂದು ಜನ ಅಲ್ಲಿದ್ದಾರೆ, ಎಷ್ಟೊಂದು ಜನ ಇಲ್ಲೂ ಇದ್ದಾರೆ, ಬೆಂಗಳೂರಲ್ಲೂ ಇದ್ದಾರೆ. ಸೊ ನಮಗೆ ಆ ಥರ ಅಂದರೆ ಊರಂದರೆ ಅಲ್ಲೇ ಹುಟ್ಟಿ ಬೆಳೆ ಇಲ್ಲ, ಇಲ್ಲಿ ಇರೋದು. ಸೊ ನನಗೆಲ್ಲ ನೆನಪಿರೋದು ಇಲ್ಲಿ. ನನ್ನ ಫ್ಯಾಮಿಲಿಯಲ್ಲಿ ನಾನು, ಅಪ್ಪ, ಅಮ್ಮ ಆ್ಯಂಡ್ ಅಕ್ಕ. ಅಕ್ಕಗೆ ಮದುವೆ ಆಗಿ ಅವರು ಅವರ ಹಸ್ಬೆಂಡ್ ಜೊತೆ ಇದ್ದಾರೆ. ನಾನು, ಅಮ್ಮ, ಅಕ್ಕ ಮೂರೇ ಜನ. ಸಾರಿ, ನಾನು, ಅಪ್ಪ, ಅಮ್ಮ ಮೂರೇ ಜನ ಅಷ್ಟೇ. ಸೊ ಇಷ್ಟೇ ನನ್ನ ಫ್ಯಾಮಿಲಿ ಸದ್ಯಕ್ಕೆ. ಸೊ ಮುಂದೆ ನೋಡೋಣ. ಆಮೇಲೆ ಶ್ರೀಶೈಲ್ ನಾವಡಗಿ 2 ಅಂತ ಕಳಿಸಿದ್ದಾರೆ. ಅವರೊಂದು ಹಾರ್ಟ್ ಕಳಿಸಿದ್ದಾರೆ. ಸೊ ನಾನು ಒಂದು ಹಾರ್ಟ್ ಸರ್ ನನ್ನ ಕಡೆಯಿಂದ.
ಆಮೇಲೆ ದೇವೇಂದರ್ T9 ಅಂತ. ಸೊ ಇವ್ರು ಗೊತ್ತಿರೋರೆ, ಬಹಳ ನಮಗಿಂತ ಚಿಕ್ಕ ಹುಡುಗ. ನಮ್ಗೆ ಯಾಕೆ ಹೇಳಿಲ್ಲ ನೀವು, ಊಟಕ್ಕೆ ಬರ್ತಾ ಇದ್ವಿ ಅಂತ ಕೇಳಿದ್ದಾರೆ. ನೋಡಿ, ಎಲ್ಲರಿಗೂ ಇದೇ ಪ್ರಶ್ನೆ. ನನ್ನ ಎಂಗೇಜ್ಮೆಂಟ್ ಬಂದು ಸಡನ್ನಾಗಿ ಫಿಕ್ಸ್ ಆಗಿದ್ದು, ಅದು 17th. ಯಾಕಂದರೆ ನನಗೆ ಗೊತ್ತಿರಲಿಲ್ಲ ನನ್ನ ಎಂಗೇಜ್ಮೆಂಟು ಇಷ್ಟು ಬೇಗ ಫಿಕ್ಸ್ ಆಗುತ್ತೆ ಅಂತ. ಯಾಕಂದರೆ 10ನೇ ತಾರೀಕು ಫಿಕ್ಸ್ ಆಗಿದ್ದು, 17th ಮಾಡೋಣ ಅಂತ ಒಂದು ವೀಕ್ ಅಷ್ಟೇ ನಮಗೆ ಟೈಮ್ ಇದ್ದಿದ್ದು. ಸೊ ಸಡನ್ಲಿ ಫಿಕ್ಸ್ ಆಗಿರೋದ್ರಿಂದ ನಾನು ಬಹುಶಃ ತುಂಬ ಜನಕ್ಕೆ ಹೇಳಿಲ್ಲ, ಬರೀ ಫ್ಯಾಮಿಲಿ ಫಂಕ್ಷನ್ಸ್ ಇದು ಆಗಿದ್ದರಿಂದ ಸೊ ಫ್ಯಾಮಿಲಿಗಳಿಗೆ ಮಾತ್ರ ಹೇಳಿದ್ರಿ. ಫ್ಯಾಮಿಲಿ ಅಷ್ಟೇ ಇದರಲ್ಲೆಲ್ಲ ಇನ್ವೈಟ್ ಮಾಡಿದ್ದು. ಇದಕ್ಕೆ ಫ್ರೆಂಡ್ಸು ಕೂಡ ನಾನು ಯಾರನ್ನೂ ಕರೆದಿರಲಿಲ್ಲ, because ಎಲ್ಲರಿಗೂ ಶಾಕು, ನಮ್ಗೆ ಹೇಳಿಲ್ಲ ಅನ್ನೋದೇ ಶಾಕ್ ಆಯಿತು ಎಲ್ರಿಗೂ ಕೂಡ. ಸೊ ಬಹುಶಃ ಫ್ಯಾಮಿಲಿ ಮಾತ್ರ ಕರೆಯೋ ಪ್ಲ್ಯಾನಲ್ಲಿ ಇದ್ದಿದ್ದ ಕಾರಣ ಬಹುಶಃ ನಾನು ಯಾರನ್ನೂ ಕರೀಲಿಲ್ಲ. ಸೊ ಎಲ್ಲ ಅರ್ಜೆಂಟಲ್ಲೇ ಎಂಗೇಜ್ಮೆಂಟ್ ಆಯಿತು. ಬಟ್ ಮದುವೆಗೆ ಎಲ್ಲರನ್ನೂ ಕರೆಯೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಸಹನಾ ಅನ್ನೋರು. ಸಹನಾ ಕೇಳ್ತಾ ಇದ್ದಾರೆ, ಮೇಡಮ್ ಯೂಟ್ಯೂಬ್ ಯಾಕೆ ಲೇಟಾಗಿ ಸ್ಟಾರ್ಟ್ ಮಾಡಿದ್ರಿ? ಆ್ಯಕ್ಚುಲಿ ಯೂಟ್ಯೂಬ್ ಮೈಂಡ್ಸೆಟ್ಟಲ್ಲಿ ಏನಿತ್ತಂದರೆ, ನಾನು ಆವಾಗಲೇ ಹೇಳ್ದಂಗೆ ನನ್ನ ಗೋಲು ಬೇರೆಯೇ ಇದ್ದಿದ್ದು. ಬಹುಶಃ ನಾನು ಅದಕ್ಕೆ ಕಾನ್ಸಂಟ್ರೇಟ್ ಮಾಡಿದ ಕಾರಣ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಬಿಟ್ಟಿದ್ದೆ ಈಗೊಂದು 4-5 ಮಂತ್ಸ್ ಬ್ಯಾಕು. ಯಾಕಂದರೆ ನನ್ನ ಆಲೋಚನೆಗಳೇ, ನನ್ನ ಯೋಚನೆ ಇದ್ದಿದ್ದೇ ಬೇರೆ. ಸೊ ಅದ್ರ ಕಡೆ ಕಾನ್ಸಂಟ್ರೇಷನ್ ಮಾಡೋಣ. ಸೊ ಇದು ಯಾವಾಗ ಬೇಕಾದರೂ ಮಾಡಬಹುದು. ಯಾಕಂದರೆ ಬಹಳಷ್ಟು ಜನ, ಇವ್ರು ಸಹನ ಅನ್ನೋದಂತಲ್ಲ, ಬಹಳಷ್ಟು ಜನ ನನಗೆ ಕೇಳಿದ್ದಾರೆ, ಲೈಕ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ, ವ್ಲಾಗ್ಸ್ ಮಾಡಿ, ನಿಮ್ಮ ಡೈಲಿ ವ್ಲಾಗ್ಸ್ ಮಾಡಿ, ನಿಮ್ಮದು ಹೋಮ್ ಟೂರ್ ಮಾಡಿ. ಯಾಕಂದರೆ ನಾನು ವೀಡಿಯೋ ಮಾಡಬೇಕಾದ್ರೆ ನನ್ನ ರೂಮ್ ಫುಲ್ಲು ಇಂಡಿಯನ್ ಮ್ಯಾಪು ಇದೆಲ್ಲ ಇರೋದಲ್ಲ. ಸೊ ನಿಮ್ಮದು ರೂಮ್ ಹೋಮ್ ಟೂರ್ ಮಾಡಿ, ಹೋಮ್ ಟೂರ್ ಮಾಡಿ ಎಷ್ಟೊಂದು ಜನ ಕೇಳೋರು. ನಾನು ಯೂಟ್ಯೂಬ್ ಮೈಂಡ್ಸೆಟ್ಟೆಲ್ಲ ಒಂದು ಇರುತ್ತಲ್ವಾ, ಅಯ್ಯೋ ನಮ್ಗೆ ಟೈಮ್ ಸಿಗಬೇಕು. ನನಗೆ ಟೈಮ್ ಅನ್ನೋದಕ್ಕಿಂತ ನನ್ನ ಒಂದು ಕೆಲಸ ಎಲ್ಲನೂ ನಾನು ನೋಡಿಕೊಂಡಾಗ ನನಗೆ ಬಹುಶಃ ನಂಗೆ ಟೈಮ್ ಸಿಗ್ತಾ ಇರಲಿಲ್ಲ. ನನ್ನ ಕೆಲಸನೇ ಬೇರೆ ಇರ್ತಾಯಿತ್ತು. ಸೊ ಬಹುಶಃ ನನಗೆ ಅದಕ್ಕೆ ಯೂಟ್ಯೂಬ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಈಗ ಮಾಡಬೇಕು ಎಲ್ಲರೂ ಹೇಳ್ತಾನೆ ಇರೋ ಕಾರಣದಿಂದ ಅದಕ್ಕೆ ನಾನು ನಿಮ್ಮ ಒಪಿನಿಯನ್ ಕೂಡ ತೊಗೊಂಡಿದ್ದು. ನಾನು ಲಾಸ್ಟ್ ವೀಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೀನಿ, ನಿಮ್ಮ ಒಪಿನಿಯನ್ ನನಗೆ ಅದಕ್ಕೆ ಬಹಳ ಮುಖ್ಯ ಅಂತ ಹೇಳಿದ್ದು. ಯಾಕಂದರೆ ನಾವೊಂದು ವೀಡಿಯೋ ಮಾಡ್ತೀವಿ ಅಂದರೆ ಅದನ್ನು ನಾಲ್ಕು ಜನ ನೋಡಬೇಕು, ಅಟ್ಲೀಸ್ಟ್ ಅವರು ಒಳ್ಳೆ ರೆಸ್ಪಾನ್ಸ್ ಕೊಟ್ಟರೆ ನಮಗೂ ಒಂದು ಖುಷಿ ಇರುತ್ತೆ. ವೀಡಿಯೋ ಮಾಡಬೇಕು, ಓಕೆ ನನ್ನ ವೀಡಿಯೋದಲ್ಲಿ ತಪ್ಪಿದರೆ ಅವರೇ ಹೇಳ್ತಾರೆ, ಅದರಲ್ಲಿ ತಪ್ಪಿಲ್ಲ ಅಂದರೆ ಅಕ್ಸೆಪ್ಟ್ ಮಾಡ್ತಾರೆ. ಸೊ ಈ ಥರ ಒಂದು ಮೈಂಡ್ಸೆಟ್ ಇತ್ತು. ಸೊ ಅದಕ್ಕೆ ಫೈನಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನನ್ನ ಕೈಲಾದಷ್ಟು ಪ್ರಯತ್ನ ನಾನು ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತೀನಿ. ಆ್ಯಂಡ್ ಸಹನಾ ಅವರೇ, ನಿಮಗೆ ಉತ್ತರ ಸಿಕ್ತು ಅಂತ ಅಂದ್ಕೊತೀನಿ.
ಇನ್ನು ಮೋಹನ್ ಅಂತ, ಮೋಹನ್ ಅವ್ರು ಏನು ಕೇಳಿದಾರೆ ಅಂದರೆ, ಇಷ್ಟು ದಿನ ಟಿಕ್ಟಾಕ್ ಯಾಕೆ ನಿಲ್ಲಿಸಿದ್ರಿ, ವೀಡಿಯೋ ಮಾಡೋದನ್ನು ಯಾಕೆ ನಿಲ್ಲಿಸಿದ್ರಿ? ಆ್ಯಕ್ಚುಲಿ ಮೋಹನ್ ಅವರೇ, ವೀಡಿಯೋ ಯಾಕೆ ನಿಲ್ಲಿಸಿದ್ದೆ ಅಂತ ಏನಿಲ್ಲ, ರೀಸನ್ ಏನೂ ಇಲ್ಲ. ಅದು ಹೇಳದ್ನಲ್ಲ, ನನಗೆ ನನ್ನದೇ ಬೇರೆ ಕೆಲಸಗಳಿತ್ತು. ಸೊ ಆ ಕಾರಣದಿಂದ ನನಗೆ ಈ ಕಡೆಗೂ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಹುಶಃ ಅದಕ್ಕೇ ನಾನು ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ ಅಷ್ಟೇ. ಅದು ಬಿಟ್ಟು ಬೇರೆ ಏನೂ ಇಲ್ಲ, ವೀಡಿಯೋ ಮಾಡಬಾರ್ದು ಅನ್ನೋ ಇಂಟೆನ್ಷನ್ ಏನಿಲ್ಲ. ನನಗೆ ಖುಷಿ ಇದ್ದಾಗ ಅಟ್ಲೀಸ್ಟು ನಂಗೆ ಅನ್ನಿಸ್ದಾಗ ನಾನು ಖಂಡಿತ ಮಾಡ್ತಿದ್ದೆ. ಬಟ್ ಜಾಸ್ತಿ ಅಪ್ಲೋಡ್ ಆ್ಯಕ್ಟಿವ್ ಇರಲಿಲ್ಲ ನಾನು ಒಂದು ಸುಮಾರು ತಿಂಗಳು. ಸೊ ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಇಲ್ಲ, ಯಾವ ರೀಸನ್ಸು ಇಲ್ಲ. ಇನ್ನೊಬ್ಬರು ಪ್ರಸನ್ನ ಅಂತ, ಅವ್ರೇನು ಕೇಳಿದ್ದಾರೆ ಅಂತಂದರೆ, ಸೀರಿಯಸ್ಲಿ ನೀವು ವಿಡಿಯೋ ಮಾಡೋದ್ರಿಂದ ನೀವು ಮದುವೆ ಆಗೋ ಹುಡುಗನಿಗೆ ಏನೂ ಪ್ರಾಬ್ಲಮ್ಸ್ ಇಲ್ವಾ? ಖಂಡಿತ ಸೀರಿಯಸ್ಲಿ ಭರತ್ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಸಪೋರ್ಟಿವ್ ಅವರು. ಇದನ್ನು ಮಾಡಬೇಡ ಅದನ್ನು ಮಾಡಬೇಡ ಅಂತ ಖಂಡಿತವಾಗ್ಲೂ ಹೇಳಿಲ್ಲ ನನಗೆ ಇದುವರೆಗೂ. ಸೊ ನಾನು ಏನೇ ಒಂದು ಮಾಡ್ತೀನಿ, ಏನೇ ಒಂದು ಕೆಲಸ ಮಾಡ್ತೀನಿ, ಇಲ್ಲ ಏನೋ ಒಂದು ಇದು ಇಂಟ್ರೆಸ್ಟ್ ಇದೆ ಅಂದರೆ ಫಸ್ಟ್ ಪರ್ಸನ್ ಅವರು ಇದನ್ನು ಮಾಡು ಅಂತ ಹೇಳೋರು. ಸೊ ಅವ್ರು ಯಾವುದೇ ರೀತಿಯಾದ ರೆಸ್ಟ್ರಿಕ್ಷನ್ಸ್ ನನಗೆ ಹಾಕಿಲ್ಲ. ಸೊ ಇಲ್ಲ, ಅಷ್ಟೇ ಅಷ್ಟೇ. ಯಾಕಂದರೆ ರೀಸನ್ಸ್ ಅವ್ರು ಯಾವುದೇ ರೀತಿಯಾದ ರೆಸ್ಟ್ರಿಕ್ಷನ್ಸ್ ನನಗಿನ್ನೂ ಬಂದಿಲ್ಲ. ಯಾಕಂದರೆ ನಾವಿಬ್ಬರು ಫ್ರೆಂಡ್ಸ್ ಆಗಿರೋದ್ರಿಂದ. ಸೊ ಅವರು ಟೇಸ್ಟ್ ಏನಂತ ನನಗೆ ಗೊತ್ತಿರುತ್ತೆ ಆ್ಯಂಡ್ ನನ್ನ ಟೇಸ್ಟ್ ಏನಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಫ್ರೆಂಡ್ಶಿಪ್ಪಲ್ಲಿ ಯಾವುದೇ ರೀತಿಯಾದ ಡಿಫ್ರೆನ್ಸಸ್ ಬರಲ್ಲ. ಓಕೆ, ಅಂದರೆ ಆ ಥರ ಬರಲ್ಲ, ಅಕ್ಸೆಪ್ಟೆನ್ಸ್ ಬರುತ್ತೆ. ನೀನು ಇದು ಮಾಡಬೇಡ ಅನ್ನೋ ರೆಸ್ಟ್ರಿಕ್ಷನ್ಸ್ಗಿಂತ ಅಕ್ಸೆಪ್ಟೆನ್ಸ್ ಜಾಸ್ತಿ ಬರುತ್ತೆ. ಖುಷಿ, ಅವ್ರ ಖುಷಿ ಏನಿದೆ ಆ ಖುಷಿನ ಅಕ್ಸೆಪ್ಟ್ ಮಾಡ್ತಾರೆ. ಯಾಕೆಂದರೆ there is no ಏನಂದರೆ ಮುಚ್ಚುಮರೆ ಅನ್ನೋದಿರಲ್ಲ. ಫ್ರೆಂಡ್ಸ್ ಅಂದರೆ ಎಲ್ಲರೂ ಫ್ರೆಂಡ್ಸ್ ಥರನೇ ಇರೋದ್ರಿಂದ ಸೊ ಆ ಥರ ಯಾವುದು ರೆಸ್ಟ್ರಿಕ್ಷನ್ಸ್ ನನಗೆ ಬಂದಿಲ್ಲ. <laughs> ಸೊ ಅಷ್ಟೇ ಪ್ರಸನ್ನ ಅವರೇ. ಆ್ಯಂಡ್ ನೆಕ್ಸ್ಟು ಮೋನಿಕಾ ಅವರು ಕೇಳ್ತಾ ಇದ್ದಾರೆ, ಮೇಡಮ್ ನಿಮಗೆ ಅಡುಗೆ ಬರುತ್ತಾ ಅಂತ. ಮೇಡಮ್ ಅಂತ ಹಾಕಿ ಬ್ರ್ಯಾಕೆಟಲ್ಲಿ ಅಕ್ಕ ಅಂತ ಹಾಕಿದ್ದಾರೆ. ಖಂಡಿತವಾಗ್ಲೂ ನೀವು ನನ್ನ ಅಕ್ಕ ಅಂತಲೇ ಕರೀರಿ, ತೊಂದರೆ ಇಲ್ಲ. ಮೇಡಮ್ ಅನ್ನೋದು ನನಗೂ ಇಷ್ಟ ಆಗಲ್ಲ. ಸೊ ನನಗೆ ಅಡುಗೆ ಬರುತ್ತೆ ಅಂದರೆ ಚಿಕನ್ನು ನಾನ್ ವೆಜ್ ಐಟಮ್ಸ್ ಅಂತೂ ಸಖತ್ತಾಗಿ ಮಾಡ್ತೀನಿ ನಾನು. ನನಗೆ ತುಂಬ ಇಷ್ಟ ಆಗುತ್ತೆ, ನಾನು ಮಾಡೋದು ನನಗೆ ಸಖತ್ ಇಷ್ಟ ಆಗುತ್ತೆ. ನನಗೇನಂದರೆ ನಾನು ಮಾಡಿಬಿಟ್ಟು ನನ್ನ ಫ್ರೆಂಡ್ಸ್ನ ಕರೆದು ಊಟ ಮಾಡಬೇಕು, ನಮ್ಮ ಮನೆಯವ್ರಿಗೆ ಮಾಡಿಕೊಡ್ಬೇಕು ಅನ್ನೋ ಥರ ಇರುತ್ತೆ. ಬಟ್ ತುಂಬ ಇಷ್ಟ ನಂಗೆ ನಾನ್ ವೆಜ್ ಮಾಡೋದೇ ನಂಗೆ ಬಹಳ ಇಷ್ಟ. ಸೊ ನಾನ್ ವೆಜ್ಜಲ್ಲಿ ತುಂಬ ಚೆನ್ನಾಗಿ ಮಾಡ್ತೀನಿ.
ವೆಜಿಟೇರಿಯನ್ಸ್ ಅಂದರೆ ಈ ಸಾಂಬಾರುಗಳು ಕೆಲವೊಂದು ಮಾಡ್ತೀನಿ, ಎಲ್ಲ ಬರಲ್ಲ ನನಗೆ. ಸೊ ಸಾಂಬಾರು ನಮ್ಮ ತಾಯಿ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅಡುಗೆ ಬರುತ್ತೆ, ಸರ್ವೈವ್ ಆಗೋಷ್ಟು ಬರುತ್ತೆ, ಜೀವನ ನಡೆಸೋಷ್ಟು ಬರುತ್ತೆ ಅಡುಗೆ. ಸೊ ತೊಂದರೆ ಇಲ್ಲ. ನೆಕ್ಸ್ಟ್ ಕ್ವೆಶನ್ ಹೋಗೋಣ. ಸೊ ಸುಹಾಸಿನಿ ಅವ್ರು ಕೇಳಿದ್ದಾರೆ, ನೀವು ನಿಮ್ಮ ಮದುವೆ ಆಗೋ ಹುಡುಗನ ಏನಂತ ಕರಿತೀರಾ ಅಂತ. ಸೀರಿಯಸ್ಲಿ ಭರತ್ ಅವ್ರು ಏನಿದ್ದಾರೆ, ನಾನು ಅವ್ರನ್ನ ಭರತ್ ಅಂತ ಇದುವರೆಗೂ ತುಂಬ ಕಮ್ಮಿನೇ, ಇವತ್ತು ನಾನು ಭರತ್ ಅಂತ ಕರಿತಾ ಇರೋದು. ಯೂಶ್ವಲಿ ಅವ್ರನ್ನ ಭರತ್ ಅಂತ ಕರೆಯಲ್ಲ, ಅವ್ರ ಹೆಸರು ಭರತ್ ಕುಮಾರ್ ಅಂತ. ಸೊ ನಾವು ಫ್ರೆಂಡ್ಸ್ ಎಲ್ಲರೂ ಏನಂತೀವಿ, BK BK ಅಂತಲೇ ಕರೆಯೋದು. ಸೊ ನಂಗೆ ಸಡನ್ನಾಗೂ ಭರತ್ ಅಂತ ಬರಲ್ಲ. ಸೊ ಅವ್ರ ಹೆಸರು BK ನನಗೆ BK ಅಂತಲೇ ಕರೆದ ಅಭ್ಯಾಸ ಆಗಿರೋದ್ರಿಂದ ಆಲ್ಮೋಸ್ಟ್ ನಾನು BK ಅಂತಲೇ ಕರೆಯೋದು. ಸೊ ಅದೇ ಅಭ್ಯಾಸ ಆಗಿಬಿಟ್ಟಿದೆ, ಭರತ್ ಅಂತ ಕರೆಯೋದು ಸ್ವಲ್ಪ ಕಷ್ಟ ನನಗೆ. ಸೊ ಇಲ್ಲ, BK is okay, BKನೇ ಕರೆಯೋದು. ಸೊ ಅದು ಯಾರಿಗೂ ಏನೂ ತೊಂದರೆ ಇಲ್ಲ. ಓಕೆ, ಇನ್ನೂ ಬಹಳಷ್ಟು ಕ್ವೆಶನ್ಸ್ಗಳಿದ್ದಾವೆ, ಬಹುಶಃ ಇಷ್ಟು ಸಾಕು ಅನಿಸುತ್ತೆ, ಯಾಕಂದರೆ it's almost 22 minutes ಆಗ್ತಿದೆ ನನ್ನ ವೀಡಿಯೋ. ಸೊ I think ಇದು ಸಾಕು. ಇನ್ನೂ ಒಂದು ದಿವಸ ಮತ್ತೆ ಈ ಕ್ವೆಶನ್ಸ್ ಕಾನ್ಸೆಪ್ಟನ್ನ ನಾನು ಮತ್ತೆ ಟ್ರೈ ಮಾಡ್ತೀನಿ. ಸೊ ಆಗ ಇನ್ನಷ್ಟು ಆನ್ಸರ್ ಕೊಡಲಿಕ್ಕೆ ಪ್ರಯತ್ನ ಪಡ್ತೀನಿ. So thank you so much ನಿಮ್ಮೆಲ್ಲ ಒಂದು ಸಪೋರ್ಟ್, ಲವ್, ಕೇರ್, ರೆಸ್ಪೆಕ್ಟ್ ನನ್ನ ಟುವರ್ಡ್ಸ್ ಮೀ ಅಂತ ಹೇಳ್ತೀನಿ. ನನ್ನಲ್ಲಿ ನೀವು ತೋರಿಸಿರುವಂಥ ಎಲ್ಲ ಒಂದು ರೆಸ್ಪೆಕ್ಟಿಗೆ ನಾನು ನಿಜವಾಗ್ಲೂ thank you so much ಅಂತ ಹೇಳ್ತೀನಿ. ಆಮೇಲೆ ಆ್ಯಂಡ್ ಇನ್ನೊಂದು, ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ, ಲೈಕ್, ಕಮೆಂಟ್, ಶೇರ್ ಮಾಡಿ. ಓಕೆ, ಫಾಲೋ ಅನ್ನೋದಕ್ಕಿಂತ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮೇನ್ಲಿ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಅಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವೀಡಿಯೋ ಶಾರ್ಟ್ಸ್ ಆಗಿರ್ಬೋದು ಬಂದಿದ್ದು ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ನನ್ನ ಯೂಟ್ಯೂಬ್ ಲಿಂಕ್ ಕೂಡ ನನ್ನ ಇನ್ಸ್ಟಾಗ್ರಾಮ್ ಬಯೋದಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ. ನೀವು ಹೋಗಿ ಅಲ್ಲಿ ಕ್ಲಿಕ್ ಮಾಡೋದರ ಮೂಲಕ ನನ್ನ ಯೂಟ್ಯೂಬ್ ಪೇಜ್ ಓಪನ್ ಆಗುತ್ತೆ. ಸೊ ಆಗ ಕೂಡ ನೀವು ಸಬ್ಸ್ಕ್ರೈಬ್ ಆಗ್ಬೋದು. ಹಾಗೆ ಇನ್ನಷ್ಟು ಸಪೋರ್ಟ್ ಮಾಡಿ. And yeah, thank you so much. And ನನ್ನ ಯೂಟ್ಯೂಬ್ ವೀಡಿಯೋಸ್ನ ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. And thank you so much and I love you all. Thank you. And ಇನ್ನೊಂದು, ಬೇಜಾರು ಮಾಡ್ಕೋಬೇಡಿ ನನ್ನ ವಾಯ್ಸ್ ಏನಾದರೂ ಕರೆಕ್ಟಾಗಿ ಬಂದಿಲ್ಲ ಅಂದರೆ, ಯಾಕಂದರೆ ನನಗೆ ತುಂಬ ಕೋಲ್ಡ್ ಆಗಿದೆ, ಸ್ವಲ್ಪ ವಾಯ್ಸು <laughs> ಬೇರೆ ಥರನೇ ಇದೆ. So yeah, and thank you so much and thanks a lot. Love you all. Thank you.